ದೇವಸ್ಥಾನ ಬೀಳಿಸ್ತಾವ್ರೆ, ಒಬ್ಬರೇ ಒಬ್ಬತಾರೆ ಅಂಗಡಿ ಹೊಡೆದಾಕ್ತಾವ್ರೆ. ನಾನು ಅಭಿವೃದ್ಧಿ ಮಾಡೋದೇ ತಪ್ಪ? 5 ವರ್ಷ ನಾನು ಕಾನೂನು ಅಭಿವೃದ್ಧಿ ಅದನ್ನ ನಾವು ಪ್ರಶ್ನೆ ಮಾಡ್ತಕ್ಕಂಥ ಜಾಗದಲ್ಲಿ ನಾನು ನನ್ನ ಸ್ವಂತ ಮನೆ ಅಭಿವೃದ್ಧಿ ಮಾಡ್ಕೋತಾ ಇಲ್ಲ, ನನ್ನ ಸ್ವಂತ ಅಭಿವೃದ್ಧಿ ಮಾಡ್ಕೋತಾ ಇಲ್ಲ. ನನ್ನ ಅಭಿವೃದ್ಧಿ ಮಾಡೋದು ಕ್ಷೇತ್ರದ ಜನತೆಯ ಮನಸ್ಸನ್ನ ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೇನೆ. ದಯಮಾಡಿ ಅಲ್ಲೆಲ್ಲ ಮನವಿ ಮಾಡ್ತೇನೆ. ಯಾವುದೇ ದುರುದ್ದೇಶ ಇಟ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲರೂ ಕೂಡ ಅಭಿಗೆ ಸ್ಪಂದಿಸಲಿ, ಚರ್ಚೆ ಮಾಡೋಣ, ಕೂತ್ಕೊಂಡು ಮಾತಾಡೋಣ. ಮುಖ್ಯವಾಗಿ ಕೋಟೆ 100 ಕೋಟಿ ಕೊಡ್ಸಿದ್ಯಾರು? ಕೊಡ್ಸಿದ್ದೀನಿ. ಇವತ್ತು 100 ಕೋಟಿನಲ್ಲಿ ಟೆಂಡರ್ ಕರೆದಿದ್ದಾರೆ. ಇವತ್ತು ವಿಶೇಷ ರೀತಿಯಲ್ಲಿ ಕೋಟೆ ಅಭಿವೃದ್ಧಿ ಆಗ್ತಾ ಇದೆ. ಇವೆಲ್ಲ ಮಾಡ್ತಾ ಇದ್ದೀವಿ. ಕೋಟೆನೂ ಅಭಿವೃದ್ಧಿ ಬೇಕು, ಅದಕ್ಕೆ ಕೆರೆ ಅಭಿವೃದ್ಧಿ ಆಗಬೇಕು, ಮತ್ತೆ ರಸ್ತೆನೂ ಅಭಿವೃದ್ಧಿ ಆಗಬೇಕು. ಎಲ್ಲವನ್ನ ನೋಡ್ಕೊಂಡು ಮಾಡ್ತಾ ಇದ್ದೀವಿ, ಮಾಡ್ತೀವಿ. ನಾ ಅಭಿವೃದ್ಧಿಗೆ ಮಾಡಿ ಅವ್ರು ಸಹಕಾರ ಕೊಡ್ಲಿ, ಅವ್ರು ಹೇಳ್ದಂಗೆ ಕೇಳಿ.
ಅಲ್ಲ, ಕಂದಕ ಮುಚ್ಚಲಕ್ಕ ಉಳಿಸ್ಕೊಂಡ ಕೆಲಸ ಮಾಡ್ತೀವಿ ಹೇಳಿದ್ರು.
ಕಗ ಮುಚ್ಚಬೇಕು, ಕೆರೆ ಮುಚ್ಚಂಗಿಲ್ಲ. ಈ ಕೆರೆ ಮುಚ್ಚಂಗಿಲ್ಲ ಅಂದ್ರೆ ಏನ್ ಮುಚ್ಚಬೇಕು ನಾವು ಹೇಳಿ? ಕಂದಕವನ್ನು ಮುಚ್ತಾ ಇದ್ದೇವೆ. ಅದನ್ನ ಯಾತಕ್ಕೋಸ್ಕರ ಮುಚ್ತಾ ಇದ್ದೇವೆ? ರಸ್ತೆ ಅಭಿವೃದ್ಧಿಗೋಸ್ಕರ. ಅದರಿಂದ ಯಾವ ಕಾಲದಲ್ಲಿ ಪ್ರಶ್ನೆ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಇವತ್ತು ಯಾವ್ದು ಬೇಕು ಉಳಿಸೋಣ ನಾವು. ಇವತ್ತ ಮುಂದಿನ ಪೀಳಿಗೆಗೆ ನಾವು ಬೇಕು ಅದನ್ನು ಉಳಿಸ್ಕೊಳ್ಳೋಣ. ಯಾಕೆ ಬೇಡ? ಅವತ್ತೇನು ಅವ್ರು ಮನಸ್ಥಿತಿ ಇಟ್ಕೊಂಡು ಮಾಡಿದ್ರು ಅದೇ ಮನಸ್ಥಿತಿಯಲ್ಲಿ ಇವತ್ತು ಮುಂದುವರಿತಾ ಇದೆಯಾ? ಎಷ್ಟೋ ಕೋಟೆಗಳೆಲ್ಲ ಬಸ್ ಸ್ಟ್ಯಾಂಡ್ ಮಾಡ್ಕೊಂಡ್ಬಿಟ್ಟವ್ರೆ. ಇವತ್ತು ನಾವು ಕೆರೆಯನ್ನು ಆಯ್ಕೆ ಮಾಡಿದ್ವಿ. ಒಬ್ಬ ಅನೇಕ ಬುದ್ಧಿಜೀವಿಗಳು ಇಲ್ಲೂ ಅವರೇ ಕೆಲವು ಬುದ್ಧಿಜೀವಿಗಳು ಅವರೆಲ್ಲರೂ ಅವತ್ತನ್ನು ವಿರೋಧ ಮಾಡಿದ್ರು. ಇವತ್ತು ಒಂದು ಬಸ್ ಸ್ಟ್ಯಾಂಡ್ ಕಟ್ಟವ್ರೆ. ನಾನು ಅಲ್ಲಿ ಎಲ್ಲ ಹೋಗಿ ಬೆಳಿಗ್ಗೆ ಹೊತ್ತೆಲ್ಲ ಗಲಿ ಮಾಡ್ತಾರೆ ಆ ಹೊಂಬಾಳ ಕೆರೆಯಲ್ಲಿ ಅಂತ ಹೇಳಿ ಬಸ್ ಸ್ಟ್ಯಾಂಡ್ ಮಾಡ್ಬೇಕು ಅಂತ ಮಾಡಿ ಅದಕ್ಕೂ ಕಲ್ಲು ಹಾಕಿದ್ರು. ಏನಾದ್ರು ಸ್ವಂತಕ್ಕೆ ಬಂದು ಚರ್ಚೆ ಮಾಡಲಿ. ಹೋಗೋದು ಸುಮ್ಮನೆ ಅನುಭವ ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು ಇದೆಲ್ಲ ಮಾಡೋದು ಬೇಡ ಅಂತ ಹೇಳಿ ಮನವಿ ಮಾಡ್ತೀನಿ.
ನಾನು ಪ್ರಾಧಿಕಾರದ ನನ್ನ ಗಮನ ಡೈರೆಕ್ಟರ್ ಆಗಿದ್ದೀನಿ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ.
ಕರೆದು ಮನವಿ ಮಾಡ್ತಾರೆ ಸರ್ ಅವ್ರಿಗೆ.
ನನ್ನ ಗಮನ
ಕೆಂಪೇಗೌಡ ಅಭಿವೃದ್ಧಿ ಚರ್ಚೆ ಆಗಿರ್ತಕ್ಕಂಥ ವಿಚಾರ ಇದು. ಇದು ಕೇಶಿಪ್ನವರು. ಆಮೇಲೆ ಇದು ನಾನಲ್ಲ, ಹಿಂದೆ ಇದ್ದ ಕಳೆದ ಶಾಸಕರ ಸಂದರ್ಭದಲ್ಲೇನೆ ಡಿ.ಕೆ. ಶಿವಕುಮಾರ್ ಮಾಡ್ದು. ನಾನು ನಂತರ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನ ಅಪ್ರೂವ್ ಮಾಡಿದಂಥವ್ರು ಕಳೆದ ಬಾರಿ ಶಾಸಕರು. ಅದು ದೇವಸ್ಥಾನದ ವಿಚಾರ ಆಗಲಿ, ಕೆರೆ ವಿಚಾರ ಆಗಲಿ, ಕೋಟೆ ವಿಚಾರ ಆಗಲಿ, ನಿಂದಲ್ಲ. ನಾನು ಕೆಲಸ ಆಗ್ಲಿ ಅಲ್ಲ, ಅದು ಮಾಡಿದ್ದನ್ನ ಕಂಟಿನ್ಯೂ ಮಾಡ್ತೀನಿ.
ಮಾಡ್ತಾ
ಮನವಿ ಮಾಡ್ತಾರೆ.
ಅದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡೋದಿದ್ರೆ ಬನ್ನಿ. ಬಾಲಕೃಷ್ಣನ್ ಕಾಲದಲ್ಲಿ ಇದು ಮಾಡ್ಬಿಟ್ಟವನೇ ಅಂತಂದ್ರೆ ಹೊಸದಾಗಿ ಮಾಡಿದ್ರೆ ನಾನು ಗೆದ್ಮೇಲೆ ಮಾಡೋದು ಚರ್ಚೆ ಮಾಡೋಣ. ಇದೇ ಯಾರೋ ಮಾಡಿರೋದ್ನ ಈಗ ನಾನು ಅದನ್ನ ಬದಲು ಕೈ ಜೋಡಿಸ್ತಾ ಇದ್ದೀನಿ.
ಯಾರು ಕೂತೇನೋ ಚರ್ಚೆ ಮಾಡಿ ಬಗೆಹರಿಸ್ತಕ್ಕಂಥ
ಮಾಡೋಣ.
ಸರ್, ತಾಲೂಕು ಕಚೇರಿ.
ಅದನ್ನು ಮಾಡ್ತೀವಿ ಸರ್. ಇದಕ್ಕಿನ್ ಯಾರು ಬರ್ತಾರೋ ನನಗೆ ಗೊತ್ತಿಲ್ಲ. ಏ ತಾಲೂಕು ಕಚೇರಿ ಕೆಟ್ಬಿಡ್ತಾವನೆ ಅಂತ ಇದನ್ನು ಮಾಡಿ ಸರ್. ನಿಮ್ಮ ಸಹ ಈ ಕ್ಷೇತ್ರದ ಜನತೆ ಸಹಕಾರ ಇರಲಿ ಸರ್, ಮಾಡ್ತೀವಿ ಸರ್.
ಆದಷ್ಟು ಬೇಗ
ಮಾಡಿದ್ರೆ ಜನ ಮುಂದಕ್ಕೆ ಓಟ್ ಹಾಕ್ತಾರೆ, ಇಲ್ಲ ಓಟ್ ಹಾಕೋದು ಬೇಡ ಸರ್.
ಅದು
ಮಾಡ್ತೀವಿ. ನೀವು ಮಾಧ್ಯಮದವ್ರು ಸಹಕಾರ ಕೊಡ್ಬೇಕು.
ಖಂಡಿತ ಮಾಧ್ಯಮದ ಸಹಕಾರ ಇದ್ದೇ ಇದೆ ಸರ್.
ನೀವು ಕೆಲವು ಮಾಧ್ಯಮದವ್ರು ಅದರಲ್ಲಿ ಪುಳ್ಳಕ್ಕೆ ಹೋಯ್ತಾರೆ, ನಾವೇ ಮಾಡುವ ನಾವು.
ಮಾಧ್ಯಮದ ಸಹಕಾರ.
ಇದ್ದೇ.
ಪುಳ್ಳಿ ಇಕ್ಕದ್ ಬಿಟ್ಬಿಡಿ. ನಾನು ಎಂತಕ್ ಮಾಡ್ಕೊತಾ ಇದ್ದೀನಿ? ಬಾಲಕೃಷ್ಣ ಏನೋ ಸ್ವಂತಕ್ಕೆ ಮಾಡ್ಕೊತಾವನೆ, ಅವ್ನು ಒತ್ತುವರಿ ಮಾಡ್ಕೊಂಡು ಅವ್ನು ಇದನ್ನ ಕಟ್ತಾವನೆ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ತಾವನೆ ಅಂದ್ರೆ ನೀವು ವಾದ ಮಾಡಿ. ಅವ್ರು ಕೇಳಿ ಏನ್ ಮಾಡ್ಬೇಕು ಅಂತ. ಕೆರೆ ಮುಚ್ಚಬೇಕಾ ಕೇಳಿ.
ಕೆರೆ
ರೋಡ್ ಆಗಲ್ಲ ಮಾಡಿ ಕೆರೆ ಮುಚ್ಚಕ್ ಬಿಡ್ತಾರಾ?
ಬಿಡಲ್ಲ.
ಮತ್ತೆ ಏನ್ ಮಾಡ್ಬೇಕು ನಾವು?
Thank you sir, thank you sir.
ಮಧ್ಯೆ ಇದ್ದಿದ್ದು ರಸ್ತೆ ಇತ್ತು.
ಹೌದು.
ಅವತ್ತು ಅದನ್ನ ತೆಗೆದವನು ಯಾರು?
ನೀವು.
ಪಕ್ಕದಲ್ಲಿ ಈ ಇದ್ರ ಪಕ್ಕದಲ್ಲಿ ಹಾಸ್ಪಿಟ್ಲ್ ಕಾಂಪೌಂಡ್ ಪಕ್ಕದಲ್ಲಿ ಗಬ್ ನಾರ್ತಾ ಇತ್ತು. ಈ ತಾಲೂಕಿನ ಕೆಟ್ಟ ನೀರೆಲ್ಲ ಹೋಗಿ ಸೇರ್ತಿತ್ತಲ್ಲಿ, ಅದನ್ನ ಸರ್ ಮಾಡಿದವನು ಯಾರು? ಬಾಲಕೃಷ್ಣ ಯಾವತ್ತೂ ಕೂಡ ಈ ಕ್ಷೇತ್ರದ ಅಭಿವೃದ್ಧಿಗೆ ಮುಡುಪಾಗಿಟ್ಟಿರ್ತಕ್ಕಂಥವನು. ಯಾವುದೇ ಕಾರಣಕ್ಕೆ ಏನು ಯಾರು ಆತಂಕ ಪಡೋ ಅವಶ್ಯಕತೆ ಇಲ್ಲ. ಏನೇನಾಗಬೇಕು ಎಲ್ಲ ಆಗ್ತವೆ, ಸುಗಮವಾಗಿ ಆಗ್ತವೆ, ಎಲ್ಲನೂ ಕೂಡ ಮಾಡ್ತೀವಿ. ಎಲ್ಲ ಧರ್ಮ, ಎಲ್ಲ ವರ್ಗದ ಜನ ಒಪ್ಪೋ ರೀತಿಯಲ್ಲಿ ಕೆಲಸ ಮಾಡ್ತೀವಿ. ಅವಕಾಶ ಕೊಡಿ ಅಷ್ಟೇ. ಮೊದಲೇ ಅದಕ್ಕೆ ವಿರೋಧಾಭಾಸ ಶುರು ಮಾಡೋದು ಬೇಡ ಅಷ್ಟೇ.
ಸರ್, ಈ ಭಾಗದ ಗ್ರಾಮ ಸಭೆಗಳು ಯಾವಾಗ ಮಾಡ್ತೀವಿ ಸರ್?
ಶುರು ಮಾಡ್ತೀವಿ, ಶುರು ಮಾಡ್ತೀವಿ.
Okay, thank you sir.